ವರ್ಷಗಳಿಂದ ಈ ದೇಶದ ರಾಷ್ಟ್ರಭಕ್ತ ಸಂಘಟನೆಗಳು ಪಾಕಿಸ್ತಾನ್ ಸರ್ಕಾರ ಉಗ್ರವಾದಿಗಳನ್ನು, ಭಯೋತ್ಪಾದಕರನ್ನ ಬೆಳೆಸ್ತಾ ಇದ್ದೀವಿ, ಬೆಳೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಹೇಳ್ತಾ ಇದ್ವಿ. ಆದರೆ ಇಷ್ಟು ದಿನ ಇಡೀ ಪ್ರಪಂಚ ಅದನ್ನು ನಂಬ್ತಿರ್ಲಿಲ್ಲ. ನಿನ್ನೆ ತುಂಬ ಸ್ಪಷ್ಟವಾಗಿ ಪಾಕಿಸ್ತಾನದ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಸುಮಾರು ಮೂವತ್ತು ವರ್ಷಗಳಿಂದ ನಾವು ಉಗ್ರವಾದಿಗಳನ್ನು ಬೆಳೆಸಿ ದೊಡ್ಡ ತಪ್ಪು ಮಾಡಿದ್ವಿ.
ಪಾಕಿಸ್ತಾನ ಮೂವತ್ತು ವರ್ಷದಿಂದ ಭಯೋತ್ಪಾದಕತೆಯನ್ನ ಬೆಳೆಸುತ್ತಾ ಬಂದಿದೆ ಎಂದು ಅಲ್ಲಿನ ಸಚಿವ ಒಪ್ಪಿಕೊಂಡಿದ್ದಾನೆ.
ಆ ಉಗ್ರವಾದವನ್ನ, ಭಯೋತ್ಪಾದಕರನ್ನ ಬೆಳೆಸಿದ್ದಕ್ಕೋಸ್ಕರ ಇವತ್ತು ಪಾಕಿಸ್ತಾನಕ್ಕೆ ಮುಳ್ಳಾಗಿದೆ.
ಯುದ್ಧ ನಡೆದರೆ ಭಾರತ ಪಾಕ್ನ ಹಿಚುಕಿ ಹಾಕಲಿದೆ ಎಂದು ಮಾಜಿ ಡಿಸಿಎಂ ಕೆ.ಎಸ್ ಈಶ್ವರಪ್ಪ ಗುಡುಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಾರತದ ಆರ್ಮಿ ಫೋರ್ಸ್ಗೂ ಪಾಕ್ ಸೇನೆಗೂ ಹೊಂದಾಣಿಕೆ ಇಲ್ಲ.
ಸ್ವಾತಂತ್ರ್ಯ ಪೂರ್ವದಿಂದ ಕೂಡ ಭಾರತ ಬೇರೆ ಬೇರೆ ನಂಬಿಕೆ ಮೇಲೆ, ಆ ಮುಸಲ್ಮಾನ್ ದೇಶದ ಮೇಲೆ ಬೆಂಬಲ ಕೊಟ್ಕೊಂಡು ಬಂದರು.
ಕಾಶ್ಮೀರಕ್ಕೆ ಹೋಗಿ ಬಂದ ಸಂತೋಷ್ ಲಾಡ್ ಓಡಾಡಿದ್ದನ್ನ ನೋಡಿ ಮೆಚ್ಚಿಕೊಂಡಿದ್ದೆ. ಆದರೆ ನಿನ್ನೆ ಬಂದು ರಾಜಕಾರಣ ಮಾಡಿದ್ದೇನೆ.
ಪಾಕಿಸ್ತಾನವನ್ನು ಕೂಡ ಹಿಂದೂಸ್ತಾನ ಪಾಕಿಸ್ತಾನ ರೂಪದಲ್ಲಿ ಡಿವೈಡ್ ಮಾಡಿ ದೇಶವನ್ನ ದೇಹದ ರೂಪದಲ್ಲಿ ಛಿದ್ರ ಮಾಡಿಕೊಟ್ಟಿದ್ರು ಕೂಡ ಅವ್ರಿಗೆ ಸಮಾಧಾನ
ಇವರು ಮೋದಿಯವರ ಕ್ಷಮೆ ಕೇಳಬೇಕು ಎಂದರು. ಇಂಟೆಲಿಜೆನ್ಸಿ ಫೇಲ್ಯೂರ್ ಎಂದು ಯಾರು ಹೇಳಬೇಡಿ. ಫೇಲ್ಯೂರ್ ಆಗಿದ್ರೆ ಪಾಠ ಕಲಿತುಕೊಳ್ತಾರೆ. ನೂರ ನಲವತ್ತು ಜನ ನರೇಂದ್ರ ಮೋದಿ ಅವರ ಜೊತೆ ಇರ್ತಾರೆ. ಪಾಕ್ ಮರ್ಯಾದೆಯಿಂದ ಇದ್ರೆ ಜೀವಂತವಾಗಿರ್ತಾರೆ.
ಇಪ್ಪತ್ತಾರು ಹಿಂದೂಗಳ ಕಗ್ಗೊಲೆಗಳಾಗಿದ್ದಂಥ ಸಂದರ್ಭದಲ್ಲಿ
ಆಗಿರುವ ತಪ್ಪನ್ನ ಒಪ್ಪಿ ಭಾರತಕ್ಕೆ ಶರಣಾಗಬೇಕು, ಇಲ್ಲವೆಂದರೆ ಉಳಿಗಾಲವಿಲ್ಲದಂತಾಗ್ತದೆ ಎಂದು ಪಾಕಿಸ್ತಾನ ಅವರು ಬಿಲದಲ್ಲಿ ಇರುವಂತಹ ಇಲಿಯಂತಾಗದೆ.
ಯಾವ ರೀತಿ ಹಿಂದೂಗಳನ್ನು ಕಗ್ಗೊಲೆ ಮಾಡಿದ್ರು
ಮೋದಿಯವರ ತಾಳ್ಮೆ ಮೆಚ್ಚಬೇಕು. ಇಡೀ ಪ್ರಪಂಚ ಮೋದಿಯನ್ನ ಮೆಚ್ಚಿಕೊಂಡಿದೆ ಎಂದರು.
ಕೊಲೆ ಆದಂಥ ಸಂದರ್ಭದ ಅವ್ರ ಹೆಂಡತಿ ವರ್ಷಗಳಿಂದ ಈ ದೇಶದ ರಾಷ್ಟ್ರಭಕ್ತ ಸಂಘಟನೆಗಳು ಪಾಕಿಸ್ತಾನ್ ಸರ್ಕಾರ ಉಗ್ರವಾದಿಗಳನ್ನು, ಭಯೋತ್ಪಾದಕರನ್ನ ಬೆಳೆಸ್ತಾ ಇದ್ದೀವಿ, ಬೆಳೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಹೇಳ್ತಾ ಇದ್ವಿ. ಆದರೆ ಇಷ್ಟು ದಿನ ಇಡೀ ಪ್ರಪಂಚ ಅದನ್ನು ನಂಬ್ತಿರ್ಲಿಲ್ಲ. ನಿನ್ನೆ ತುಂಬ ಸ್ಪಷ್ಟವಾಗಿ ಪಾಕಿಸ್ತಾನದ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಸುಮಾರು ಮೂವತ್ತು ವರ್ಷಗಳಿಂದ ನಾವು ಉಗ್ರವಾದಿಗಳನ್ನು ಬೆಳೆಸಿ ದೊಡ್ಡ ತಪ್ಪು ಮಾಡಿದ್ವಿ. ಆ ಉಗ್ರವಾದವನ್ನು, ಭಯೋತ್ಪಾದಕರನ್ನ ಅವ್ರು ಬೆಳೆಸಿದ್ದಕ್ಕೋಸ್ಕರ ಇವತ್ತು ಪಾಕಿಸ್ತಾನಕ್ಕೆ ಇವತ್ತು ಮುಳ್ಳಾಗಿದೆ. ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಭಾರತ ಬೇರೆ ಬೇರೆ ನಂಬಿಕೆ ಮೇಲೆ, ಆ ಮುಸಲ್ಮಾನ್ ದೇಶದ ಮೇಲೆ ಬೆಂಬಲ ಕೊಟ್ಕೊಂಡ್ಬಂದರು. ಪಾಕಿಸ್ತಾನವನ್ನು ಕೂಡ ಹಿಂದೂಸ್ತಾನ ಪಾಕಿಸ್ತಾನ ರೂಪದಲ್ಲಿ ಡಿವೈಡ್ ಮಾಡಿ ದೇಶವನ್ನು ದೇಹದ ರೂಪದಲ್ಲಿ ಛಿದ್ರ ಮಾಡಿಕೊಟ್ಟಿದ್ರು ಕೂಡ ಅವ್ರಿಗೆ ಸಮಾಧಾನ ಆಗಲಿಲ್ಲ. ಇಪ್ಪತ್ತಾರು ಹಿಂದೂಗಳ ಕಗ್ಗೊಲೆಗಳಾಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಹಿಂದೂಗಳನ್ನು ಕಗ್ಗೊಲೆ ಮಾಡಿದ್ರು ಗುರುತಿಸಿ ಗುರುತಿಸಿ ಅನ್ನೋದನ್ನು ಆ ಕೊಲೆ ಆದಂಥ ಸಂದರ್ಭದ ಅವ್ರ ಹೆಂಡತಿ ಮಕ್ಕಳು ಹೇಳ್ತಾ ಇರೋದನ್ನ ನೋಡಿದಾಗ ತುಂಬ ದುಃಖ ಆಗತ್ತೆ.
ಒಂದ್ ಕಡೆ ಸರ್.
ಅವ್ರದ್ದು ನಾವು ಭಗವದ್ಗೀತೆ ಬಗ್ಗೆ ಎಷ್ಟರ ಮಟ್ಟಿಗೆ ಗೌರವ ಕೊಡ್ತೀವೋ, ಅವ್ರ ಕುರಾನಲ್ಲಿರೋಂಥ ಅಂಶವನ್ನು ಹೇಳಿ ಹೇಳಕ್ಕೆ ಬರಲ್ಲ, ಕಲ್ತಿರಲ್ಲ. ಒಂದು ಅಷ್ಟೇ ಸಾಲದು ಅನ್ನೋ ರೀತಿಯಲ್ಲಿ ಬಟ್ಟೆ ಎಲ್ಲ ಬಿಚ್ಚಿ ಅವ್ರ ಮುಂಜಿ ಸಂದರ್ಭದಲ್ಲಿ ಏನೇನು ಮಾಡ್ಕೊಂಡಿರ್ತಾರೆ ಅದೆಲ್ಲ ಗಮನಿಸಿ ಅವನು ಹಿಂದೂ ಅಂತ ಕನ್ಫರ್ಮ್ ಮಾಡಿಕೊಂಡು ಗುಂಡು ಹೊಡೆದು ಸಾಯಿಸಿದಾರಲ್ಲ, ಅವ್ರ ಮನುಷ್ಯರೆಲ್ಲ ರಾಕ್ಷಸರು. ಆ ಭಯೋತ್ಪಾದನೆಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದಕ್ಕೆ ಬಂದಿದ್ದಕ್ಕೆ ಇವತ್ತು ಪಾಕಿಸ್ತಾನದ ಜನ ಇವತ್ತು ಅನುಭವಿಸ್ತಾ ಇದ್ದಾರೆ. ಉಗ್ರವಾದಿಗಳಂತೂ ನಿರ್ನಾಮ ಆಗ್ತಾ ಇದ್ದಾರೆ. ನಿನ್ನೆ ಮೊನ್ನೆಯಿಂದನೂ ಕೂಡ ನಾವು ಟಿ ವಿನಲ್ಲಿ ನೋಡ್ತಾ ಇದ್ದೀವಿ, ಯಾರ್ಯಾರು ಭಯೋತ್ಪಾದಕರಿದ್ದಾರೆ ಅವ್ರ ಮನೆಗಳೆಲ್ಲ ಧ್ವಂಸ ಆಗ್ತಾ ಇದೆ. ಉಗ್ರವಾದಿಗಳನ್ನು ಭೂಮಿನಲ್ಲಿ ಅಡಗಿ ಕೂತರು ಕೂಡ ಬಿಡದೇನೆ ಬಿಲ್ದಲ್ಲಿರೋಂಥ ಪ್ರಾಣಿಗಳನ್ನು ಎಳ್ಕೊಂಬಂದು ಎಳ್ಕೊಂಬಂದು ಯಾವ ರೀತಿ ಕೊಲೆ ಮಾಡ್ತಿದ್ದಾರೋ ಭಾರತದ ಸೈನಿಕರು, ಆ ರೀತಿ ಪಾಕಿಸ್ತಾನದ ಉಗ್ರವಾದಿಗಳನ್ನು ಕೊಲೆ ಮಾಡ್ತಿರೋದು ನಾವು ಕಾಣ್ತಾ ಇದ್ದೀವಿ. ಬೇರೆ ಸಂದರ್ಭ ಆಗಿದ್ರೆ ಇಡೀ ವಿಶ್ವ ಪಾಕಿಸ್ತಾನ ಜೊತೆಗಿರೋದು. ಆದರೆ ನರೇಂದ್ರ ಮೋದಿಯವರ ತಾಳ್ಮೆ, ಅವರ ಸಿದ್ಧಾಂತ ಎರಡೂ ಕೂಡ ನಾವು ಮೆಚ್ಚಬೇಕು ಈ ಸಂದರ್ಭದಲ್ಲಿ. ಇಡೀ ಪ್ರಪಂಚವನ್ನು ಜೊತೆ ಸೇರಿಸ್ಕೊಂಡು ಎಲ್ಲ ರಾಷ್ಟ್ರಗಳು ಕೂಡ ಚೈನಾ ದೇಶ ಸೇರಿ ಇವತ್ತು ಭಾರತಕ್ಕೆ ಬೆಂಬಲ ಕೊಡ್ತಿದ್ದಾರೆ ಅಂದ್ರೆ ಅರ್ಥ ಆ ಪಾಕಿಸ್ತಾನ ಏನೇನು ದ್ರೋಹ ಮಾಡ್ತಾ ಇದ್ದು ಅನ್ನೋದನ್ನು ಬಹಿರಂಗವಾಗಿ ಅವರ ಅಧಿಕಾರಿಗಳೇ ಒಪ್ಕೊಂಡಂಥ ಸ್ಥಿತಿ ಇವತ್ತು ಬಂದಾಗ ಇಡೀ ಪ್ರಪಂಚ ಇವತ್ತು ನಮ್ಮ ಜೊತೆ ನಿಂತಿದೆ. ಹಾಗಾಗಿ ಇವತ್ತು ಅವ್ರು ಮಾಡಿದ್ದ ತಪ್ಪನ್ನು ಅವರಿನ್ನೂ ಕೂಡ ತಪ್ಪು ಅನ್ನೋದು ಒಪ್ಕೊಳ್ಳೋದಕ್ಕೆ ಇನ್ನೂ ಪೂರ್ಣ ತಯಾರಿಲ್ಲ. ಸಿಂಧೂ ನದಿಯ ವಿಚಾರದಲ್ಲಿ ಏನು ಒಪ್ಪಂದ ಆಗಿತ್ತೋ ಆ ಒಪ್ಪಂದವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ತಕ್ಷಣ ರದ್ದು ಮಾಡಿದ್ದೀವಿ ಅಂತ ಹೇಳಿದಾಗ ಆ ಪಾಕಿಸ್ತಾನದ ಅಧಿಕಾರಿಗಳು ಹೇಳಿಕೆ ಕೊಡ್ತಾ ಇದ್ದರೆ, ಸಿಂಧೂ ನದಿನ ನೀರು ನೀರನ್ನು ಒಂದು ಹನಿನೂ ನಾವು ಬಿಡಲ್ಲ, ನಮ್ಮ ರಕ್ತವನ್ನು ಸಿಂಧೂ ನದಿ ನೀರಿನ ಜೊತೆ ಕಳಿಸ್ತೀವಿ ಅನ್ನೋಂಥ ಸೊಕ್ಕಿನ ಮಾತುಗಳು ಇನ್ನೂ ಪಾಕಿಸ್ತಾನದ ಅಧಿಕಾರಿಗಳು ಹೇಳ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಪಾಕಿಸ್ತಾನ ಉಳಿಬೇಕಾದ್ರೆ, ಪಾಕಿಸ್ತಾನದ ಜನ ಉಳಿಬೇಕಾದ್ರೆ ಆಗಿರೋ ತಪ್ಪು ತಪ್ಪನ್ನು ಪೂರ್ಣ ಒಪ್ಪಿಕೊಂಡು ಭಾರತಕ್ಕೆ ಆ ಪಾಕಿಸ್ತಾನ ಸರೆಂಡರ್ ಆಗಬೇಕು. ಅವ್ರು ಸರೆಂಡರ್ ಆಗಲಿಲ್ಲ, ದೇಶದ ಜ ಪಾಕಿಸ್ತಾನದ ಜನ, ಪಾಕಿಸ್ತಾನದ ಎಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ಭಾರತದ ಜೊತೆಗೆ ವಿಲೀನ ಆಗೋದ್ರಲ್ಲಿ ಯಾವ ಅನುಮಾನನಿಲ್ಲ. ಭಾರತದ ವಿಶ್ವದ ಭೂಪಟದಲ್ಲಿ ಪಾಕಿಸ್ತಾನ ಉಳಿಯಲ್ಲ ಅನ್ನೋ ತೀರ್ಮಾನ ಆಗತ್ತೆ, ಭಾರತ ಅಖಂಡ ಭಾರತ ಆಗತ್ತೆ. ನಾನು ಅದಕ್ಕೋಸ್ಕರ ಮೊದಲನೇ ಬಾರಿ ಕಾಂಗ್ರೆಸ್ ನಾಯಕರನ್ನ ಅಭಿನಂದನೆ ಸಲ್ಲಿಸಿದ್ದೆ ನನ್ನ ಜೀವನದಲ್ಲಿ.
ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅಂತ ಮುತ್ಸುದ್ದಿ ರಾಜಕಾರಣಿ ತಕ್ಷಣ ಹೇಳಿದ್ರು, ಇದು ರಾಜಕಾರಣ ಮಾಡೋಂಥ ಸಂದರ್ಭ ಅಲ್ಲ, ಕೇಂದ್ರ ಸರ್ಕಾರ ತಗೊಂಡಂಥ ಎಲ್ಲ ವಿಚಾರಕ್ಕೂ ಕೂಡ ನಾನು ಕಾಂಗ್ರೆಸ್ಸಿನ ಪರವಾಗಿ ಅವ್ರು ಬೆಂಬಲ ಕೊಡ್ತೇನೆ, ವಿರೋಧ ಪಕ್ಷಗಳೆಲ್ಲ ಸೇರಿದಂಥ ಸಂದರ್ಭದಲ್ಲಿ ಬೆಂಬಲ ಸಿಕ್ಕಿದೆ. ಸ್ಥಳೀಯವಾಗಿ ಅಲ್ಲೊಬ್ಬರು ಇಲ್ಲೊಬ್ಬರು ಅವ್ರ ಸಣ್ಣತನ ತೋರಿಸೋದಕ್ಕೆ ಅಲ್ಲಿ ಬೇಹುಗಾರಿಕೆ ವಿಫಲವಾಗಿದೆ ಹೇಳ್ತಾರೆ. ನಾನು ಅದಕ್ಕೋಸ್ಕರ ನೆನ್ನೆ ಒಪ್ಪಿಕೊಂಡೆ. ನಾನು ಏನು ಈಗ ಈ ಶ್ರೀಮತಿ ಇಂದಿರಾ ಗಾಂಧಿಯವ್ರದ್ದೇ ಸರ್ಕಾರ ಇತ್ತು, ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಲಿಲ್ವಾ, ಕೊಲೆ ಆಗೋಯ್ತು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು, ರಾಜೀವ್ ಗಾಂಧಿ ಕೊಲೆ ಆಗಲಿಲ್ವಾ? ಯಾರೂ ಕೂಡ ಸಾಯ್ಲಿ ಅನ್ನೋಂಥ ರೂಪದಲ್ಲಿ ಇರಲ್ಲ. ಆದರೆ ಈ ಸಣ್ಣ ಸಣ್ಣ ರಾಜಕಾರಣ ಮಾಡ್ತಾ ಇರೋಂಥ ವ್ಯಕ್ತಿಗಳು ದೊಡ್ಡದಾಗಿ ಅದನ್ನು ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ನನಗೆ ತುಂಬ ಆಶ್ಚರ್ಯ ಆಗಿದ್ದು ಅಂದರೆ, ಕಾಶ್ಮೀರಕ್ಕೆ ಹೋಗಿ ಬಂದಂಥ ಈ ರಾಜ್ಯದ ಮಂತ್ರಿ ಸಂತೋಷ್ ಲಾಡ್ ಅವ್ರ ಹತ್ರ ನಾನು ಅವ್ರು ಕಾಶ್ಮೀರದಲ್ಲಿರೋಂಥ ಸಂದರ್ಭದಲ್ಲಿ ಅವ್ರ ನಡವಳಿಕೆ ನೋಡಿ ನಾನು ಇಲ್ಲಿಂದನೇ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೆ. ಒಳ್ಳೆ ಕೆಲಸ ಮಾಡಿದೀಯಪ್ಪ, ನೀನು ಒಳ್ಳೇದಾಗಲಿ ಅಂತ. ಊರಣ ಒಬ್ಬ ಭಾರತೀಯನಾಗಿ ನಾನು ಕೆಲಸ ಮಾಡಬೇಕಿತ್ತು, ಮಾಡ್ತಾಯಿದ್ದೀನಿ, ನಿಮ್ಮದೆಲ್ಲ ಆಶೀರ್ವಾದ ಇರಲಿ ಅಂತ ಮಾತು ಹೇಳಿದರು. ಆದರೆ ನಿನ್ನೆ ಬಂದು ರಾಜಕಾರಣ ಶುರು ಮಾಡಿದ್ರು. ಪತ್ರಿಕಾಗೋಷ್ಠಿನಲ್ಲಿ ಮೋದಿ ರಾಜೀನಾಮೆ ಕೊಡಬೇಕು. ನೀನು ಯಾವನೇ ಮೋದಿ ರಾಜೀನಾಮೆ ಕೊಡೋಕ್ಕೆ ನಿನಗೆ ಅಧಿಕಾರ ಯಾರು ಕೊಟ್ಟರು? ನಾನು ನೀನು ಮೊನ್ನೆ ಅಭಿನಂದನೆ ಸಲ್ಲಿಸಿದೆ, ದೊಡ್ಡ ಮನುಷ್ಯ ಆಗಿದೆಯಾ ಅಂತ. ಇಡೀ ಪ್ರಪಂಚ ಮೆಚ್ಚಿರಂಥ ನರೇಂದ್ರ ಮೋದಿ ರಾಜೀನಾಮೆ ಕೊಡು ಅಂತಂದರೆ ಇದು ಅರ್ಥ ಇಲ್ದಿದ್ದು. ಮಾನ್ಯ ಸಂತೋಷ್ ಲಾಡ್ ಅವರು ಮುಂಚೆ ತುಂಬ ಗೌರವಸ್ಥರಾಗಿ ನಡ್ಕೋತಾ ಇದ್ರು. ತಕ್ಷಣ ಕ್ಷಮೆ ಕೇಳಿಬಿಟ್ಟು, ದೇಶದ ಪ್ರಪಂಚದ ಮೋದಿಯವ್ರ ಕ್ಷಮೆ ಕೇಳಿಬಿಟ್ಟು, ಮುಂಚೆ ಯಾವ ರೀತಿ ರಾಜಕಾರಣಿ ಕೆಲಸ ಮಾಡ್ತಿದ್ರೋ ಅದೇ ರೀತಿ ಒಬ್ಬ ಒಳ್ಳೆ ರಾಜಕಾರಣಿ ಕೆಲಸ ಮಾಡಲಿ ಅಂಥೇಳಿ ನಾನು ಅವ್ರಿಗೂ ಹೇಳ್ತೇನೆ. ಮತ್ತು ಅಲ್ಲೊಬ್ಬರು ಇಲ್ಲೊಬ್ರು ಹೇಳ್ತಾ ಇದ್ದಾರಲ್ಲ ಇಂಟೆಲಿಜೆನ್ಸಿ ಫೇಲ್ಯೂರ್, ದಯವಿಟ್ಟು ಹೇಳಬೇಡಿ. ಇಡೀ ದೇಶ ಒಟ್ಟಾಗಿದೆ ಇವತ್ತು, ಇಡೀ ಹಿಂದೂ ಸಮಾಜ ಒಂದಾಗಿದ್ದು, ಇಷ್ಟು ಒಂದಾಗಿದ್ದು ನಾನು ನೋಡೇ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಸಣ್ಣತನ ತೋರಿಸಿ ಇಂಟೆಲಿಜೆನ್ಸಿ ಫೇಲ್ಯೂರ್ ಇಂಟಿ ನಾವು ಒಪ್ಕೊಂಡ್ಬಿಟ್ಟಿವಿ. ಅದಕ್ಕೇನೆ ನಿಮ್ಮ ಹತ್ರ ಚರ್ಚೆ ಮಾಡಕ್ಕೆ ಕೂತ್ಕೊಂಡಾಗ ನಮಗೆ ಪುರ್ಸೊತ್ತಿಲ್ಲ. ಈ ದೇಶದ ಪ್ರಧಾನಮಂತ್ರಿ ಇಡೀ ಪ್ರಪಂಚ ಮೆಚ್ಚಿರ್ಬೇಕಾದ್ರೆ ನಾವು ಏನು ಹೇಳ್ತೀವಿ ಏನು ಬಿಡ್ತೀವಿ ಅನ್ನೋದಕ್ಕಿಂತನೂ ನಿನ್ನ ಮಾತನ್ನು ಇಡೀ ರಾಜ್ಯ ದೇಶ ಗಮನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತಿರೋದು, ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದ್ದರೆ ತಿದ್ಕೋತಾರೆ, ಅದಕ್ಕೆ ಪಾಠ ಕಲ್ತಾಗೆ ಅಂತ ಹೇಳ್ಬಿಟ್ಟಿದ್ದಾರೆ ಕೇಂದ್ರದ ನಾಯಕರೇ ಹೇಳ್ಬಿಟ್ಟಿದ್ದಾರೆ, ನಾನೆಲ್ಲ ಹೇಳಿರೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇಡೀ ಪ್ರಪಂಚ ಇವತ್ತು ಭಾರತ ಕಡೆ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಹಿಂದೂಸ್ತಾನದ ಪ್ರತಿಯೊಬ್ಬ ಹಿಂದೂ ಕೂಡ ಒಂದಾಗಿದ್ದಾನೆ. ಮತ್ತು ಹಿಂದುತ್ವ ಅಷ್ಟೇ ಅಲ್ಲ, ನರೇಂದ್ರ ಮೋದಿಯವ್ರನ್ನ ಈಗಾಗಲೇ ಸಿದ್ಧಾಂತದ ರಾಜಕಾರಣಿ ಅನ್ನೋದನ್ನು ಇಡೀ ಪ್ರಪಂಚ ಸಂತೋಷ ಪಡ್ತಾ ಇದೆ. ಮತ್ತು ಈ ದೇಶದ ನೂರ ನಲವತ್ತು ಕೋಟಿ ಜನರು ಕೂಡ ನಾವು ನರೇಂದ್ರ ಮೋದಿ ಜೊತೆ ಇದ್ದೀವಿ ಅಂತ ಹೇಳ್ತಾ ಇರೋದು ನಮ್ಮೆಲ್ಲರೂ ಕೂಡ ತುಂಬ ಹೆಮ್ಮೆ. ಈಗ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಮರ್ಯಾದೆಯಿಂದ ಇದ್ದರೆ ಪಾಕಿಸ್ತಾನದ ಅಧಿಕಾರಿಗಳು ಸರೆಂಡರ್ ಆಗಿ ಒಬ್ಬ ಇದ್ದರೆ ಅವ್ರ ಜೀವಂತ ಬದುಕ್ತಾರೆ.
ಇಲ್ಲ ಅಂದರೆ ಜೀವಂತ ಶವವಾಗಿ ಸಾಯ್ತಾರೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಯುದ್ಧ ಆಗೋದ್ರಲ್ಲಿ ಈಗ ಬರುತ್ತೆ ಅಂತ ಅನಿಸ್ತಾ ಇಲ್ಲ. ಅವ್ರು ಆಡ್ತಿರೋಂಥ ಆಟಗಳಿಗೆ ನಮ್ಮ ಸೈನಿಕ ಶಕ್ತಿ, ನೌಕಾಶ ಬ- ಬ- ಶಕ್ತಿ ಇರ್ಬೋದು, ವೈಮಾನಿಕ ಶಕ್ತಿ ಇರ್ಬೋದು, ಭೂ ಸೇನೆ ಇರ್ಬೋದು, ಪಾಕಿಸ್ತಾನಕ್ಕೆ ಹೋಲಿಸಿದ್ರೆ ಅತಿ ಹೆಚ್ಚು ನಮ್ಮ ಹತ್ರ ಇದೆ. ಹಾಗಾಗಿ ಸೊಕ್ಕಿನ ಮಾತಾಡಿದ್ರೆ ನೀವೇ ಹಾಳಾಗೋಗ್ತೀರಿ. ಯುದ್ಧ ಮಾಡಿದ್ರೆ ನಮ್ಮ ದೇಶದ ಸೈನಿಕರು. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಒಬ್ಬ ನಿವೃತ್ತ ಸೈನಿಕ ಅಧಿ ಅಧಿಕಾರಿ ಹತ್ರ ನಾನು ಟಿ ವಿ ನೈನಲ್ಲಿ ಚರ್ಚೆ ಆಗ್ತಾ ಇರೋಂಥ ಸಂದರ್ಭದ ಬೆಳಿಗ್ಗೆ ನೋಡಿದೆ ನಾನು. ಆತ ಹೇಳ್ತಾನೆ, ನಾನು ನಿವೃತ್ತ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ನಾನು ಒಬ್ಬ ಸೈನಿಕ. ಪ್ರಪಂಚದ ನಮ್ಮ ದೇಶದ ಆ, ವ್ಯಕ್ತಿಗಳು, ಕೇಂದ್ರದ ನಾಯಕರು ನನ್ನ ಕರೆದು ಇವತ್ತಕ್ಕೂ ಯುದ್ಧಕ್ಕೂ ಹೋಗಿ ತಯಾರಿದ್ದೀನಿ ಅಂತ ಒಬ್ಬ ಸೈನಿಕ, ನೀವು ನಿವೃತ್ತ ಸೈನಿಕ ಅಂತ ಹೇಳ್ಕೊಂಡಂಥ ವ್ಯಕ್ತಿ ಹೇಳ್ಬೇಕಾದ್ರೆ, ಇಡೀ ದೇಶದ ಯುವಕರು ಯಾವುದೇ ಸಿದ್ಧ ಸಂದರ್ಭದಲ್ಲಿ ಈ ದೇಶದ ರಕ್ಷಣೆಗೆ ತಯಾರನ್ನೋದನ್ನು ಆ ಸೈನಿಕನ ಮಾತನ್ನು ನಾವು ಕಲ್ತಿದ್ದೇವೆ. ನರೇಂದ್ರ ಮೋದಿ ಹೋಗ್ತಿರೋಂಥ ಹೆಜ್ಜೆ ಸರಿ ಇದೆ. ಭಾರತ ಪಾಕಿಸ್ತಾನವನ್ನು ಹಿಚ್ಕಾಕ್ಬಿಡುತ್ತೆ, ಇದ್ರಾಗ ಅನುಮಾನ ಇಲ್ಲ. ಗೌರವದಿಂದ ಇದ್ದರೆ ಸರಿ, ಇಲ್ಲ ಅಂದರೆ ಯುದ್ಧದಲ್ಲಿ ಭೂಪಟವೇ.